ಪ್ರೀತಿಯ ಏಂಜಲ್ಸ್, ನಿಮ್ಮೆಲ್ಲರಿಗೂ ಇನ್ನೊಂದು ಹೊಚ್ಚ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಸಂಗೀತ ಅಕ್ಕ ಅಂತ ಹೇಳಿ ಇವರು ಕರ್ನಾಟಕದ ಬೆಳಗಾವಿ ಮೂಲದವರು. ಇವ್ರ ಮನೆಗೆ ಬಂದಿದ್ದೀನಿ. ಇವ್ರ ಮನೆಗೆ ಹೇಗೆ ಬಂದೆ, ಸೊ ಈ ವಿಡಿಯೋನ ಫಸ್ಟಿಂದ ನೀವು ನೋಡ್ಕೊಂಡು ಬನ್ನಿ. ನೋಡ್ರಿ, ಆಲ್ಮೋಸ್ಟ್ ಟೆನ್ ಡೇಸ್ ಆದಮೇಲೆ ನಮ್ಮ ದೇಶದ ಊಟ ಪೂರಿ ಸಾಗು. ಹ್ಞೂ ಈ ಊಟಕ್ಕೆ ಕಾಯ್ತಾ ಇದ್ದೆ ನಾನು ಬೆಳಗ್ಗೆಯಿಂದ, ಏನೂ ತಿಂದೆ.
ಹೆಂಗಾಗಿದೆ ಗೊತ್ತಿಲ್ಲ ನಮ್ಮ ಮಾರ್ನಿಂಗ್.
ತುಂಬ ಚೆನ್ನಾಗಿದೆ ಅಕ್ಕ, ಫಸ್ಟ್ ಕ್ಲಾಸ್. ಇವತ್ತು ನಾನು ನಮ್ಮ ಕನ್ನಡಿಗರ ಆತಿಥ್ಯನ ಸ್ವೀಕರಿಸೋಕೆ ಹೋಗ್ತಾ ಇದ್ದೀನಿ. ಅದ್ರ ಜೊತೆಗೆ ಅವ್ರು ಇಲ್ಲಿಗೆ ಹೇಗೆ ಬಂದರು, ಹೇಗೆ ಕೆಲಸ ತಗೊಂಡ್ರು ಆ್ಯಂಡ್ ನಿಮಗೂ ಉಪಯೋಗ ಆಗುವಂತಹ ಸುಮಾರಷ್ಟು ಕ್ವೆಶನ್ಗಳನ್ನ ನಾನು ಅವ್ರನ್ನ ಕೇಳ್ತೀನಿ, ಅವರಿಂದ ಉತ್ತರಗಳನ್ನ ಪಡ್ಕೋತೀನಿ. ಬಹುಶಃ ನಿಮಗೂ ಕೂಡ ಮುಂದೆ ಯಾವಾಗಾದರೂ ಓದ್ತಾ ಇರೋರು ಅಥವಾ ಕೆಲಸ ಹುಡುಕ್ತಿರೋರಿಗೆ ಹೆಲ್ಪ್ ಆಗ್ಬೋದು ಈ ವಿಡಿಯೋ. ಕೊನೆವರೆಗೂ ಮಿಸ್ ಮಾಡದೆ ಈ ವಿಡಿಯೋನ ನೋಡಿ. ನೆಕ್ಸ್ಟ್ ಸ್ಟಾಪ್ ಅಲ್ಲಿ ನನಗೊಬ್ರು ಸ್ಪೆಷಲ್ ವ್ಯಕ್ತಿ ಕಾಯ್ತಾ ನಿಂತಿದ್ದಾರೆ. ಇದೇ ಬಸ್ಗೆ ಹತ್ಕೊಂತಾರೆ, ನಾನು ಹಿಡಿಯಲ್ಲ. ಹಾಯ್ ಅಕ್ಕ. ನೋಡಿ, ನಾನು ಹೇಳಿದ್ನಲ್ಲ ಗೆಸ್ಟ್ ಇವತ್ತು ಬರ್ತಾರೆ ಅಂತ, ಬಂದ್ರು. ಸಂಗೀತ ಅವರು ಬೇಸಿಕಲಿ ಕನ್ನಡದವರು. ಅವ್ರ ಬಗ್ಗೆ ಕಂಪ್ಲೀಟ್ ಆಗಿ ನೆಕ್ಸ್ಟು ಮುಂದಿನ ವಿಡಿಯೋದಲ್ಲಿ ನೀವು ನೋಡ್ತಾ ಹೋಗ್ತೀರಾ. ಇವಾಗಿಬ್ರು ಒಟ್ಟಿಗೆ ಜರ್ನಿ ಸ್ಟಾರ್ಟ್ ಮಾಡ್ತಾ ಇದೀವಿ. ನೋಡಿ, ಸಂಗೀತ ಅಕ್ಕ ಅವ್ರ ಮನೆಗೆ ಬಂದಿದ್ದೀನಿ ನಾನಿವಾಗ.
ಮುಂಚೆ ಎಲ್ಲ ಎಲ್ಲ ಹಿಂಗೆಲ್ಲ ಇಡಾಕತ್ರ, ಸೊ ಈ ಥರ ಆಗ್ಬಿಡ್ತಲ್ಲ.
ಓ, ನಾವು ನಾವು ಆ್ಯಕ್ಚುಲಿ ಮನೆ ಆಚೆ ಚಪ್ಪಲಿ ಇಡ್ತೀವಿ, ಅಲ್ಲಿ ಇಡಂಗಿಲ್ಲ.
ಮುಂಚೆ ಈಗ ಒಂದು ಸ್ವಲ್ಪ ರೂಲ್ಸ್ ಬಂದ್ಬಿಟ್ರು, ಎಲ್ಲರೂ ಹಿಂಗೆ ಇಡೋದ್ರಿಂದ ಮೆಸ್ಸಿ ಕಾಣಕೈತಲ್ಲ. ಸೊ ಎಲ್ಲ ತೆಗೆದು ಎಲ್ಲ ತೆಗೆದು ಸೈಕಲ್ ಇಡೋದಿಲ್ಲ, ಏನೂ ಇಡೋದಿಲ್ಲ.
ಓ, ಇವಾಗ ಹೋ ಹೋಟೆಲ್ ರೂಮ್ ಥರ ಇರುತ್ತೆ ಇವಾಗ ಫುಲ್. ಇವಾಗ ಇಂಡಿಯನ್ ಮನೆ ನೋಡಿ, ಮೇನ್ ಡೋರ್ ನೋಡಿದ್ರೇ ಹೇಳ್ಬೋದು ಅವ್ರು ಇಂಡಿಯನ್ ಅಂತ. ಇದು ಅಕ್ಕ ಮನೆ, ಕರೆಕ್ಟ್ ಅಕ್ಕ? ಆ್ಯಂಡ್ ಇದು
ನಾನು ಕೀ ಹಾಕಿದ್ರೆ ಹೋಗಿ
ಚೈನಾದವ್ರದ್ದು ಇದು. ಓಕೆ ಓಕೆ, ಅವ್ರ ಬಾಗ್ಲಲ್ಲಿ ನೋಡ್ರಿ, ತೈವಾನೀಸ್ ಮನೆ ಎಂಟ್ರಿಯಲ್ಲಿ ನಾವು ತೋರಣ ಕಟ್ದಂಗೆ ಅವ್ರು ಇದೊಂದು ಇಟ್ಬಿಟ್ಟಿದ್ದಾರೆ. ತುಂಬ ಚೆನ್ನಾಗಿ ಇಟ್ಕೊಂಡಿದ್ದೀರಾ ಮನೆ.
ಈಗಷ್ಟೇ ಹಿಂಗಿರುತ್ತೆ, ಆಮೇಲೆ ಹೋಗಿ ಕಿಡ್ಸ್ ಎಲ್ಲ ಬರ್ತಾರೆ ಮತ್ತೆ ಹಂಗೆ.
ಮಕ್ಕಳು ಬಂದಮೇಲೆ ಅದು ಕಾಮನ್ ಬಿಡಿ. ಹಾಯ್ ಏಂಜಲ್ಸ್, ಸೊ ನಾನಿವತ್ತು ಸಂಗೀತ ಅಕ್ಕ ಜೊತೆ ಕೂತಿದ್ದೀನಿ. ಇವರು ಮೂಲತಃ ನಮ್ಮ ಬೆಳಗಾವಿ ಉತ್ತರ ಕರ್ನಾಟಕ ಸೈಡ್ ಅವರು. ಸೊ ಇವರು ಈ ತೈವಾನ್, ಈ ಡೇಂಜರಸ್ ದ್ವೀಪದಲ್ಲಿ ಹೇಗೆ ಜೀವನ ಮಾಡ್ತಿದ್ರೆ ಸತತವಾಗಿ ಎಂಟು ವರ್ಷಗಳಿಂದ.
ಎಂಟು ವರ್ಷಗಳಿಂದ ಇವರು ಕುಟುಂಬ ಸಮೇತರಾಗಿ ಇಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಸೊ ಇವತ್ತು ಇವ್ರನ್ನ ಇವ್ರನ್ನ ಕೇಳೋಣ, ಯಾಕಂದರೆ ನಾನೊಬ್ಳು ಟ್ರಾವೆಲರ್ ಆಗಿ ಈ ದೇಶದ ಬಗ್ಗೆ ನಾನು ಏನೇನು ನೋಡ್ತೀನಿ ಅದಷ್ಟೇ ನಿಮಗೆ ಮಾಹಿತಿ ಕೊಡೋಕ್ಕಾಗುತ್ತೆ. ಸೊ ಇವತ್ತು ಇವ್ರನ್ನ ನಾನು ನಿಮ್ಮ ಮುಂದೆ ಇಂಟರ್ವ್ಯೂ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ನಾನು ಒಂದು ಇಂಟರ್ವ್ಯೂ ಮಾಡ್ತಾ ಇರೋದು. ಆ್ಯಂಡ್ ಫಾರಿನ್ ದೇಶದಲ್ಲಿ ನಾನು ಯಾರನ್ನಾದ್ರೂ ಕನ್ನಡದವ್ರನ್ನ ಮೀಟ್ ಮಾಡಿ ಪ್ಲಸ್ ಅವ್ರ ಮನೆಗೆ ಹೋಗಿದ್ದೀನಿ ಅಂದರೆ ಇದೇ first time. Thank you so much ನನ್ನ ಮನೆಗೆ ಇನ್ವೈಟ್ ಮಾಡಿ ಕರ್ಕೊಂಡು ಬಂದಿದ್ದಕ್ಕೆ.
Welcome. Hi.
And ಮಾತಾಡಿ ಅಕ್ಕ, ಓವರ್ ಟು you.
ಇಲ್ಲಿ ಅಂದರೆ ಲೈಕ್ ಸ್ವಲ್ಪ ಡಿಫಿಕಲ್ಟಿ ಫುಡ್ಗೆಲ್ಲ ಆಗುತ್ತೆ. ಸ್ಟಾರ್ಟಿಂಗ್ ಬಂದಾಗ ನಾವು ಬಂದ್ವಲ್ಲ, ಸೊ ಒನ್ ಮಂತ್ ನಮಗೆ ಇದು ಕೊಟ್ಟಿದ್ರು ಕಂಪ್ನಿಯಿಂದ.
ಹ್ಞೂ
ಸೊ ಬಂದ ಕೂಡಲೇ ಫಸ್ಟ್ ಫೀಲ್ ಆಗಿದ್ದೆ ನಾವು ಎಲ್ಲಿ ಬಂದ್ವಿ ಅಂತ.
<laughs>
ನಿಮ್ಗೆ ಇಲ್ಲಿ ಬಂದಮೇಲೆ ಅಟ್ಲೀಸ್ಟ್ ಒಂದು ಅಡ್ಜಸ್ಟ್ ಆಗಲಿಕ್ಕೆ ತ್ರೀ ಟು ಫೋರ್ ಮಂತ್ಸ್ ಬೇಕು. ಫಸ್ಟ್ ಎಲ್ಲ ಸೆಟ್ ಆಗಬೇಕು, ಆಮೇಲೆ ಎಲ್ಲಿ ಏನಿದೆ ಗೊತ್ತಾಗಬೇಕಲ್ಲ.
ಹ್ಞೂ ಹ್ಞೂ
ಸೊ ಅಷ್ಟು ತನಕ ಸ್ವಲ್ಪ ಡಿಫಿಕಲ್ಟ್ ಆಗುತ್ತೆ. ನಾವಿಲ್ಲಿ ಬಂದಿರೋದು ಸ್ಟಾರ್ಟಿಂಗ್ ಬಂದಿದ್ವಲ್ಲ, ಒಂದು ಟೂ ಇಯರ್ಸ್ ಅಂತ ಅಷ್ಟೇ ಬಂದಿದ್ವಿ. ಸೊ ಇವಾಗ ನೋಡಿ ಏಯ್ಟ್ ಇಯರ್ಸ್ ಆಯ್ತು.
ಹ್ಞೂ ಎಂಟು ವರ್ಷ ಆಗೋಗಿದೆ.
ಹಾಂ, ಸೊ ಚೆನ್ನಾಗಿದೆ ಸೇಫ್ಟಿ ವೈಸು. ಆಮೇಲೆ ಮತ್ತು ಜನಲು ಎಲ್ಲ ಚೆನ್ನಾಗಿದ್ದಾರೆ, ನೀವೇ ನೋಡಿದ್ರಲ್ಲ.
ಓಕೆ.
ಹಾಂ, ಈಗ ತೈವಾನಿಗೆ ಬರ್ತೀರಲ್ಲ, ಫಸ್ಟ್ ಅವ್ರು ಕೊಡೋದು ನಿಮಗೆ ಎ ಆರ್ ಸಿ ಅಂದರೆ ಏಲಿಯನ್ ರೆಸಿಡೆನ್ಸ್ ಕಾರ್ಡ್ ಅಂತ ಕೊಡ್ತಾರೆ.
ಹ್ಞೂ
ಆಮೇಲೆ N H I card ಅಂದರೆ ಹೆಲ್ತ್ ಕಾರ್ಡು, ಅವು ಇರಬೇಕು.
okay. ಹ್ಞೂ
ಬಂದು ಫಿಫ್ಟೀನ್ ಡೇಸ್ ಒಳಗೆ ಅಪ್ಲೈ ಮಾಡಬೇಕು.
ಅಪ್ಲೈ ಮಾಡಲೇಬೇಕು.
ಸೊ ಅದನ್ನೇ ನೀವು without N H I card ಹೋದರೆ ಭಾಳ ಕಾಸ್ಟ್ಲಿ ಇರುತ್ತೆ ಅದು.
ಓಕೆ
ಆಮೇಲೆ ಅದನ್ನು ಅಪ್ಲೈ ಮಾಡಿದ ಮೇಲೆ ನಿಮಗೆ ಅದು ಡಿಸ್ಕೌಂಟ್ ಎಲ್ಲ ಇರುತ್ತೆ ಆ ಥರ.
ಓಕೆ ಇವಾಗ ನೀವು ಭಾರತದಿಂದ ಇಲ್ಲಿ ತೈವಾನಲ್ಲಿ ಜಾಬ್ ಆಪರ್ಚುನಿಟಿ ಇದೆ, ನಾನಿಲ್ಲಿ ಕೆಲಸ ನೋಡ್ಕೋಬೇಕು ಅಂದರೆ ಹೇಗೆ ಟ್ರೈ ಮಾಡ್ಬೋದು?
ನೀವು ಬೇಕಂದರೆ ಸ್ಟೂಡೆಂಟ್ಸ್ ಎಲ್ಲ ಇದ್ದರೆ ಯೂನಿವರ್ಸಿಟಿಗೆಲ್ಲ ಅಪ್ಲೈ ಮಾಡ್ಬೋದು. ನಮ್ಮ ಇಲ್ಲಿ ಒಬ್ಬರು ಫ್ರೆಂಡ್ ಇದ್ದಾರೆ, ಅವರೆಲ್ಲನೂ ಫ್ರೀಯಾಗೇ ಲೈಕ್ ಅಪ್ಲೈ ಮಾಡಿ ಅವ್ರಿಗೆ ಸ್ಟೈಫಂಡ್ ಎಲ್ಲ ಸಿಗುತ್ತೆ. ಸೊ ಅವರೆಲ್ಲನೂ ಸ್ಟೂಡೆಂಟ್ಸ್ ಇದ್ದರೆ ಆ ಥರ ಮಾಡ್ಬೋದು.
ಹ್ಞೂ ಹ್ಞೂ
ಆಮೇಲೆ ಹಿಂಗೆ ಎಂಪ್ಲಾಯೀಸ್ ಎಲ್ಲ ಇರ್ತಾವಲ್ಲ, ಅವ್ರವ್ರ ಫೀಲ್ಡ್ಗೆ ಚೆಕ್ ಮಾಡಬೇಕಾಗುತ್ತೆ ಏನಾದರೂ ಲಿಂಕ್.
ಸದ್ಯಕ್ಕೆ ಅ- ಅಕ್ಕ ಒಂದು ಹೌಸ್ ವೈಫ್, ಬಟ್ ಇಲ್ಲಿ ಒಂದು ವರ್ಷ ಅವರು ಕಾರ್ಪೊರೇಟ್ ಫೀಲ್ಡಲ್ಲಿ ವರ್ಕ್ ಮಾಡಿದ್ದಾರೆ.
ಹಾಂ
ಆಮೇಲೆ ಮನೆ ವರ್ಕ್ ಬ್ಯಾಲೆನ್ಸ್ ಮಾಡೋದು ಸ್ವಲ್ಪ ಕಷ್ಟ ಆಗಿ ಅವರು ಇವಾಗ ಹೌಸ್ ವೈಫ್ ಆಗಿ ಮಕ್ಕಳನ್ನ ನೋಡ್ಕೊಂಡು ಮನೆಯಲ್ಲಿದ್ದಾರೆ.
ಹಾಂ
ಅಣ್ಣ ವರ್ಕ್ ಮಾಡ್ತಾರೆ.
ಹಾಂ, ಅವರು ವರ್ಕ್ ಮಾಡ್ತಾರೆ.
<laughs> ಸೊ ಅವ್ರು work ಮಾಡೋದು semi conductors chip T S M C, ಅದು ಒಂದು one of the big company in ತೈವಾನಲ್ಲಿ.
So T S M C.
And ತೈವಾನ್ದು ಏನಂದರೆ ನಮ್ಮದು ಪ್ರಪಂಚದ ಹೈಯೆಸ್ಟ್ ಆಲ್ಮೋಸ್ಟ್ ಐವತ್ತರಷ್ಟು ಸೆಮಿ ಕಂಡಕ್ಟರ್ಸ್ ಚಿಪ್ಪು ಈ ತೈವಾನ್ ದೇಶದಿಂದನೇ ಎಕ್ಸ್ಪೋರ್ಟ್ ಆಗೋದು.
ಹ್ಞೂ
ಸೊ ಅದನ್ನು ಪ್ರೊಡ್ಯೂಸ್ ಮಾಡೋದ್ರಲ್ಲಿ ನಂಬರ್ ಒನ್ ಈ ದೇಶ. ಓಕೆ, ನೀವು ಇಲ್ಲಿಗೆ ಬರೋದಕ್ಕೂ ಮುಂಚೆನೇ ನೀವು ಮನೆ ನೋಡಿಟ್ಟಿದ್ರಾ? ಅಂದರೆ ವರ್ಕು ಮೊದಲೇ ಫಿಕ್ಸ್ ಆಗಿತ್ತು.
ಹ್ಞೂ
ಸೊ ಮನೆ ಮತ್ತು ಇಲ್ಲಿಗೆ ಬಂದು ಇಲ್ಲಿ ಅದೇ ನೀವು ಹೇಳಿದ್ರಲ್ಲ ಏಲಿಯನ್ ವೀಸಾಸ್ ಅಪ್ಲೈ ಮಾಡಬೇಕಂತ, ಸೊ ಅದು ಹೇಗೆ ಮಾಡ್ಕೊಂಡ್ರಿ?
ಹ್ಞೂ ಕಾರ್ಡ್ ಅದನ್ನು ಇವಾಗ ಕಂಪ್ನಿ ಇಲ್ಲಿ ನಿಮ್ಗೆ ಸಿಗುತ್ತಲ್ಲ ಜಾಬ್, ಆವಾಗ ಅವ್ರು ಒನ್ ಮಂತು ಸ್ಟೇ ಕೊಡ್ತಾರೆ. ಅಂದರೆ ಇವ್ರು ನಮ್ಗೆ ನಮ್ದು ಹೇಳ್ತಾ ಇದ್ದೀನಿ ನಾನು.
ಹ್ಞೂ ಓಕೆ.
ಯೂಶ್ವಲಿ ಎಲ್ಲರದು ಕೊಡ್ತಿರ್ತಾರೆ, ಇಲ್ಲಾಂದರೆ ಸ್ಟೂಡೆಂಟ್ಸ್ ಎಲ್ಲ ಇರ್ತಾವಲ್ಲ ಅವ್ರಿಗೆಲ್ಲ ಡಾಮ್ಸ್ ಇರ್ತವೆ, ಅವರೆಲ್ಲ ಅಲ್ಲಿ ಯೂನಿವರ್ಸಿಟೀಸ್ ಎಲ್ಲ ಕೊಡ್ತಿರ್ತಾರೆ.
ಹ್ಞೂ
ಸೊ ನಮಗೆ ಒನ್ ಮಂತ್ ಕೊಟ್ಟಿದ್ರು, ಅಷ್ಟರೊಳಗೆ ನಾವು ಫೈಂಡ್ ಮಾಡಬೇಕು.
ಸೊ ಅವ್ರು ಒನ್ ಮಂತ್ ಅದು ಕಾಂಪ್ಲಿಮೆಂಟ್ರಿ ಇರುತ್ತಾ ಅಥವಾ ಪೇ ಮಾಡಬೇಕಿರುತ್ತೆ?
ಹೌದು ಹೌದು, ಇಲ್ಲ ಇಲ್ಲ, ಅವರು ಆಫೀಸ್ದವರೇ ಇದು ಮಾಡ್ತಾರೆ.
ಓಕೆ. ಆಮೇಲೆ ನೀವು ನಿಮ್ಮ ಸ್ವಂತ ಅಂದರೆ ನಿಮ್ಮ ಮನೇನ ಹುಡ್ಕೊಂಡು ನೀವು ಶಿಫ್ಟ್ ಆಗಬೇಕು
ಹಾಂ ಆಮೇಲೆ ಅವರು ಆಫೀಸ್ದವರೇ ಒಬ್ರನ್ನ ಏಜೆಂಟ್ ಅಂತ ಕೊಟ್ಟಿರ್ತಾರೆ. ಸೊ ಅವ್ರ ಥ್ರೂನು ಹೋಗ್ಬೋದು. ಇಲ್ಲಾಂದರೆ ನಾವು ಫೈವ್ ನೈನ್ ಒನ್ ಅಂತ ಇಲ್ಲೊಂದು ವೆಬ್ಸೈಟ್ ಇದೆ, five nine one dot com Taiwan ಅಂತ.
ಹ್ಮ್. Okay. ಓಕೆ.
ಸೊ ಅದರಲ್ಲಿ ರೆಂಟದೆಲ್ಲ ಹಾಕ್ತಿರ್ತಾರೆ. ಸೊ ಅದೆಲ್ಲ ಚೈನೀಸ್ ಇರುತ್ತೆ, ನೀವು ಟ್ರಾನ್ಸ್ಲೇಟ್ ಮಾಡಿ ಇಂಗ್ಲೀಷ್ ಒಳಗೂ ಸಿಗುತ್ತೆ.
ಓ.
ಸೊ ಬೇಕಂದರೆ ಅಲ್ಲಿ ನೋಡ್ಬೋದು.
ಮತ್ತು ಇನ್ನೊಂದು ಏಂಜಲ್ಸ್, ಲ್ಯಾಂಗ್ವೇಜ್ಗೆ ಸಿಕ್ಕಾಪಟ್ಟೆ ಸಮಸ್ಯೆ ಇಲ್ಲಿ. ಅಂದರೆ ಒಂದಷ್ಟು ಟೂರಿಸ್ಟ್ ಪ್ಲೇಸ್ಗಳಲ್ಲಿ ಇಂಗ್ಲೀಷ್ ಚೈನೀಸ್ ಇರುತ್ತೆ. ಅದು ಬಿಟ್ಟು ನಾವು ಲೋಕಲ್ ಮಾರ್ಕೆಟು, ಅಕ್ಕನ ಜೊತೆ ನಾನು ನೆಕ್ಸ್ಟ್ ತರಕಾರಿ ಮತ್ತು ಫ್ರೂಟ್ಸ್ ಮಾರ್ಕೆಟ್ಗೆ ಹೋಗ್ತೀನಿ, ಅಲ್ಲಿನೂ ನೋಡಿವ್ರಂತೆ ನೀವು. ಅಂದರೆ ನಮಗೆ ಚೈನೀಸ್ ಅಷ್ಟೇ ಇರುತ್ತೆ, ಇಂಗ್ಲೀಷಲ್ಲಿ ಏನೂ ಸಿಗಲ್ಲ, ಎಸ್ಪೆಷಲಿ ನಂಬರ್ಸ್ ಒಂದು ಬಿಟ್ಟರೆ. ಸೊ ಆ ಕಮ್ಯುನಿಕೇಷನ್ಗೆ ಸೊ ನೀವು ಚೈನೀಸ್ ಕಲ್ತಿದ್ದೀರಾ ಅಥವಾ?
ಆ್ಯಕ್ಚುಲಿ ಮಾರ್ಕೆಟಲ್ಲಿ ನಮ್ಗೆ ನಾವು ಮಾತಾಡೋದೇ ಇಲ್ಲ, ಸುಮ್ಮನೆ ಹಾಯ್ ಬಾಯ್ ಈ ಥರ ಅಷ್ಟೇ. ಅಂದರೆ ಲೈಕ್ ಸುಮ್ಮನೆ ಅವರು ಮಾತಾಡ್ತಾರಲ್ಲ ಅಷ್ಟೇ. ಇಲ್ಲಾಂದರೆ ಹಂಗೆ ಮ್ಯಾನೇಜ್ ಆಗುತ್ತೆ ವಿದೌಟ್ ಲ್ಯಾಂಗ್ವೇಜು, ಅಲ್ಲೇನು ಪ್ರಾಬ್ಲಮ್ ಇಲ್ಲ.
ಹ್ಞೂ.
ಯಾಕಂದರೆ ಎಲ್ಲ ವೆಜಿಟೇಬಲ್ ಕಾಣುತ್ತೆ, ನಾವು ಏನು ಗೊತ್ತಿರುತ್ತಲ್ಲ ಅದನ್ನಷ್ಟೇ ತೊಗೊಂಡು ಬರ್ತೀವಿ.
ಹಾಂ.
ಸೊ ಅಲ್ಲೇನು ಪ್ರಾಬ್ಲಮ್ ಇಲ್ಲ
ಇಂಡಿಯನ್ಸ್ನ ಫೀಲಿಂಗ್ ಹೇಗೆ ಟ್ರೀಟ್ ಮಾಡ್ತಾರೆ?
ನಮ್ಗೆ. ಇಷ್ಟು ಒಂದು ಏಯ್ಟ್ ಇಯರ್ಸಲ್ಲಿ ಆ ಥರ ಏನೂ ಎಕ್ಸ್ಪೀರಿಯೆನ್ಸ್ ಆಗಿಲ್ಲ. ಲೈಕ್ ಅವರು ಇದು ಮಾಡಿ ಅವರು ವೆಲ್ಕಮಿಂಗ್ ಇದ್ದಾರೆ ಆ್ಯಕ್ಚುಲಿ. ಅವರು ಅವರು ನೋಡಿ ನಮ್ಮನ್ನ ನಿಮಗೆ ಹೇಳಿದ್ರಲ್ಲ ಒಬ್ರು ಗೊತ್ತಲ್ಲ ಅಜ್ಜಿ, ಸೊ ಅವರೆಲ್ಲ ಐಸ್ ನೋಡಿ, ನಮ್ಮದೆಲ್ಲ ಬಿಗ್ ಬಿಗ್ ಐಸ್ ಇರುತ್ತಲ್ಲ ಅದನ್ನ ನೋಡಿ ಬ್ಯೂಟಿಫುಲ್ ಆ ಥರ ಎಲ್ಲ ಅಂತಿರ್ತಾರೆ.
ಹಾಂ. ಹೌದೌದು ಹೌದೌದು.
ಅವರೇ ಮಾತಾಡಿಸ್ತಾರೆ. ನಾವಿನ್ನೂ ಅವ್ರು ಹೆಂಗೆ ಟ್ರೀಟ್ ಮಾಡ್ತಾರೇನೋ, ಮಾತಾಡ್ತಾರೋ ಇಲ್ಲೋ ಅಂತ ಅಂದ್ಕೊಳ್ತೀವಿ, ಬಟ್ ಅವರೇ ಮಾತಾಡ್ತಾರೆ.
ನೋಡಿ, ನಮ್ಮ ದೇಶದ ಕರ್ಬೇವಿನ ಗಿಡನ ಇಲ್ಲಿ ತಂದು ಬೆಳೆಸಿದ್ದಾರೆ. ಮೇ ಬಿ ಗಿಡಕ್ಕೂ ಅಷ್ಟೇ ವಯಸ್ಸಾಗಿದೆ ಅನ್ಕೊಳ್ತೀನಿ. ಇಲ್ಲಿ ಈ ಗಿಡ, ಇಲ್ಲಿ ಸೇವಂತಿಗೆ ಗಿಡ, ವಾವ್, ಟೊಮೆಟೊ ಗಿಡನೂ ಹಾಕಿದ್ದಾರೆ ಅಕ್ಕ. ನಾನು ಇದೇ ಕೇಳ್ತಾ ಇದ್ದೆ, ನಮ್ಮ ಹಾಸ್ಟೆಲಲ್ಲೂ ಇದೇ ಥರ ಬಾಲ್ಸ್ ಇತ್ತಲ್ಲ, ಆ್ಯಂಡ್ ನಮ್ಮ ಹಾಸ್ಟೆಲ್ ಇರೋದು ಬೇಸ್ಮೆಂಟಲ್ಲಿ, ಆ ಜಾಗದಲ್ಲೂ ಆ ಥರ ಎಲ್ಲದಕ್ಕೂ ಟೆನ್ನಿಸ್ ಬಾಲ್ಸ್ ಹಾಕಿದ್ದಾರೆ.
ಹಾಂ, ಅಂದರು ಸೌಂಡ್ ಬರಬಾರ್ದು.
ಸೊ ರೀಸನ್ ಏನಂದರೆ, ಈ ಜನಕ್ಕೆ ಸೌಂಡ್ ಅಂದರೆ ಆಗಲ್ಲ. ನಾವು ಭಾರತದವ್ರು ಇರೋದೇ ಸೌಂಡ್ ಮಾಡೋದಕ್ಕೆ, ಅಂದರೆ ನಾವಿದ್ದ ಕಡೆ ಸೌಂಡಲ್ಲೆಲ್ಲ ಇರಬೇಕು. ಬಟ್ ಇವ್ರು ಹೇಳ್ತಿರೋದೇನೆಂದರೆ, ಇಲ್ಲಿ ಮಕ್ಕಳೇನಾದರೂ ಒಂಚೂರು ಜೋರಾಗಿ ಓಡಾಡಿದ್ರೆ ಕೆಳಗಡೆ ಅವರು ಕಂಪ್ಲೇಂಟ್ ಮಾಡ್ತಾರಂತೆ. ಅಕ್ಕ, ಮನೇನ ಮಾತ್ರ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದೀರಾ. ಆ್ಯಂಡ್ ಇದು ಬಾಡಿಗೆ ಮನೆ, three B H K.
ಹಾಂ
So ಹೇಗೆ ನೀವು ಮನೆ ತೊಗೊಂಡ್ರಿ? ನಾವು ಅವಾಗಲೇ ಕೆಲಸದವರೆಗೂ ನಿಲ್ಲಿಸಿದ್ವಿ.
ಹಾಂ, ಸೊ ಅದೇ ಫಸ್ಟು ಒನ್ ಮಂತ್ ಕೊಟ್ಟಿದ್ರಲ್ಲ, ಅದಾದಮೇಲೆ ನಾವು ಒನ್ ಇಯರ್ ಬೇರೆ ಕಡೆ ಇದ್ವಿ. ಯಾಕಂದರೆ ಆ ಮನೆ ಅದು ರೂಮ್ ಬಿಡಬೇಕಿತ್ತಲ್ಲ, ಅಂದರೆ ಅವರು ಸ್ಟೇ ಕೊಟ್ಟಿದ್ರಲ್ಲ ಅದು. ಅದಾದಮೇಲೆ ಹಾಗೆ ಫೈನ್ ನೋಡಿ ನೋಡಿ ಹೆಂಗಾಗುತ್ತೋ ಹಂಗೋ ಆ, ನೋಡಿ ಹುಡ್ಕೊಂಡಿದ್ವಿ. ಅದಾದಮೇಲೆ ಇದು ಒಂದು ಸ್ವಲ್ಪ ಸರ್ಚ್ ಮಾಡಿ ಆ, ಚೆನ್ನಾಗಿರೋದು ಇದು ಸಿಕ್ತು.
ಈ ಮನೆಗೆ ಇವ್ರು ಕೊಡ್ತಿರೋ ಬಾಡಿಗೆ ಇಪ್ಪತ್ತೈದು ಸಾವಿರ, ಭಾರತದ ಇಪ್ಪತ್ತೈದು ಸಾವಿರ ಅಲ್ಲ, ಈ ತೈವಾನ್ ದೇಶದ ಇಪ್ಪತ್ತೈದು ಸಾವಿರ into two point six rupees ಹಾಕಿ ಹತ್ತತ್ರ ಐವತ್ತು ಅರವತ್ತು ಎಪ್ಪತ್ತು ಸಾವಿರ ಆಗುತ್ತೆ. ಕರೆಕ್ಟ್ ಅಕ್ಕ?
ಹಾಂ, ಅಷ್ಟೇ.
ಎಪ್ಪತ್ತು ಸಾವಿರ ಬಾಡಿಗೆ ಕೊಡ್ತಾ ಇದ್ದಾರೆ ಈ ಮನೆಗೆ. ಮತ್ತೆ ಇಬ್ರು ಮಕ್ಳಿದ್ದಾರೆ, ನಿಮ್ಮ ಮಕ್ಳ ಬಗ್ಗೆ ಹೇಳಿ, ಏನು ಓದ್ತಿದ್ದಾರೆ?
ಅವನು ಒಬ್ಬಳು ಮಗಳು ನೈನ್ ಇಯರ್ಸ್, ಅವಳು ಫೋರ್ತ್ ಗ್ರೇಡ್. ಆಮೇಲೆ ಮಗ ಇವಾಗ ಕಿಂಡರ್ ಗಾರ್ಡನ್ ಹೋಗ್ತಾ ಇದ್ದಾನೆ. ಸೊ ಇಲ್ಲಿ ಸ್ಕೂಲೆಲ್ಲ ಹೆಂಗಂದ್ರೆ ಅಟ್ಲೀಸ್ಟ್ ಕಿಂಡರ್ ಗಾ ಕಿಂಡರ್ ಗಾರ್ಡನ್ ಇರ್ತಾವಲ್ಲ, ಸೊ ಅಲ್ಲೆಲ್ಲಾನೇ ಮಲಗಿಸ್ತಾರೆ ಅವರು ಮಧ್ಯಾಹ್ನ ಎಲ್ಲ. ಅಂದರೆ ಫುಲ್ ಡೇ ಮಾರ್ನಿಂಗ್ ಸೆವೆನ್ಗೆ ಸೆವೆನ್ ತರ್ಟಿ ಹೋಗ್ತಾನೆ, ಈವ್ನಿಂಗ್ ಫೋರ್ ತರ್ಟಿ ಬರ್ತಾನೆ.
ಹಾಂ, ಸೊ ಹೇಳ್ಕೊಡೋದು ಯಾವಾಗ ಮತ್ತೆ?
ಅವರು ಎಬ್ಬಿಸ್ತಾರೆ, ಒನ್ ಅವರ್ ಸ್ಲೀಪಿಂಗ್ ಟೈಮ್ ಇರುತ್ತೆ after lunch, so nap time.
Okay, and box ನೀವೇ ಮನೆಯಿಂದನೇ ಕಟ್?
ಇಲ್ಲ ಇಲ್ಲ, ಅವರೇ ಎಲ್ಲ ಕಿಂಡರ್ ಗಾರ್ಡನಲ್ಲೆಲ್ಲ ಅವರೇ. ಆಮೇಲೆ ಈ ತನ್ವಿ ಹೋಗ್ತಾಳಲ್ಲ, ಅದು ಎಲಿಮೆಂಟ್ರಿ ಅಂತ, ಅಲ್ಲಿ ಆ, ನಾವು ಬೇಕಂದ್ರೆ ಕೊಡ್ಬೋದು, ಅಲ್ಲಿಯೂ ಇದೆ, ಬಟ್ ಯೂಶ್ವಲಿ ನಾವು ತಗೊಳಲ್ಲ ಅಲ್ಲಿದ.
ಸೊ ಇಲ್ಲಿ ಸ್ಕೂಲ್ ಸಿಸ್ಟಮ್ ಹೇಗಿದೆ? ಸ್ಕೂಲ್ಸ್
ಪ್ರೈವೇಟು ಪಬ್ಲಿಕ್ ಎರಡು ಇದಾವೆ. ನಮ್ಮ ಮಗಳು ಹೋಗ್ತಾ ಇರೋದು ಪಬ್ಲಿಕ್ ಸ್ಕೂಲು. ಸೊ ಅದು ಒಂದು yearly one lakh fifty thousand ಬರುತ್ತೆ ತೈವಾನ್ದ.
ಪಬ್ಲಿಕ್ ಸ್ಕೂಲ್ಗೇನೆ?
ಹಾಂ, ಪಬ್ಲಿಕ್ ಸ್ಕೂಲ್ಗೆ. ಆಮೇಲೆ ನೀವು ಪ್ರೈವೇಟ್ಗೆ ಹೋಗ್ಬೇಕಂದ್ರೆ ಇಯರ್ಲಿ ಒಂದು ಇದಕ್ಕೆ ಫೈವ್ ಲ್ಯಾಕ್ ಬರುತ್ತೆ ತೈವಾನ್ದು.
ಓ, ಸೊ ನೀವು yearly one one point five lakh ಹೇಳಿದ್ದು ಪಬ್ಲಿಕ್ ಸ್ಕೂಲ್ಗೆ.
ಹಾಂ ಹಾಂ.
ಸೊ ಅದರಲ್ಲಿ ಫೆಸಿಲಿಟೀಸ್ ಅಂದರೆ?
ಇಲ್ಲಿ ಅಂದರೆ ಇಂಟರ್ನ್ಯಾಷನಲ್ ಸ್ಕೂಲ್ ಅಂದರೆ ಲೈಕ್ ಎಲ್ಲಾನು ಅಮೇರಿಕಾದಿದೆಯಲ್ಲ, ಅದೇ ಬುಕ್ಸ್ ಎಲ್ಲ ಅಲ್ಲಿಂದನೇ ಬರ್ತವೆ ಬುಕ್ಸ್ ಎಲ್ಲಾನು ಅಲ್ಲಿಂದ.
ಹ್ಞೂ,
ಸೊ ನಮ್ಮ ಇಂಡಿಯಾದು ಯಾವುದೂ ಇಲ್ಲ ಆ ಥರ, ಲೈಕ್ ನಮ್ಮ ಹೆಂಗೆ ಬುಕ್ಸ್ ಇದಾವಲ್ಲ ಆ ಥರ.
ಸೊ ಲ್ಯಾಂಗ್ವೇಜ್ ಆಪ್ಷನ್ ಇಲ್ಲ.
ಹಾಂ, ಲ್ಯಾಂಗ್ವೇಜ್ ಇಲ್ಲ.
ಸೊ ಚೈನೀಸ್, ಇಂಗ್ಲೀಷ್,
ಚೈನೀಸ್ ಒಂದು, ಆಮೇಲೆ ಉಳ್ಕಿದ್ದು ಇಂಗ್ಲೀಷ್ ಇಂಗ್ಲೀಷ್ ಹ್ಞೂ.
ಮಿಕ್ಕಿದ್ದೆಲ್ಲ ಇಂಗ್ಲೀಷಲ್ಲಿರುತ್ತೆ. ಓ
ಹಿಸ್ಟ್ರಿ ಇದೆಲ್ಲ ಅವರು ಅಮೇರಿಕಾದೇ ಕಲಿತಾರೆ. ಲೈಕ್ ಡಾಲರ್ಸ್ ಎಲ್ಲ ನಾವೆಲ್ಲ ನಮ್ಮ ಹೆಂಗೆ ಕ ಇಂಡಿಯಾದು ನಾವು ನೋಟ್ಸ್ ಇರ್ತೀವಲ್ಲ ಒನ್ ರುಪಿ ಇದೆಲ್ಲ, ಇವರೆಲ್ಲ ಡಾಲರಲ್ಲಿ.
ಹಾಂ,
ಅದು ತೈವಾನ್ದು.
ಸೊ ಇವ್ರದ್ದು ಸಿಲೆಬಸ್ಸೇ ಅಮೆರಿಕನ್ ಸಿಲೆಬಸ್ಸು ಆ್ಯಂಡ್
ಅಮೇರಿಕಾದ, ಹಾಂ, ಕ್ಯಾಲಿಫೋರ್ನಿಯಾದಿಂದ ಬುಕ್ಸ್ ಎಲ್ಲ ಅಲ್ಲಿಂದ ಆರ್ಡರ್ ಮಾಡಬೇಕು, ಲೈಕ್ ಅಲ್ಲಿಂದನೇ ಬರ್ತವೆ ಒನ್ ಇಯರ್ಗೆಲ್ಲ ಆ ಥರ.
ಹಾಂ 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 ಒಂದು ನಮ್ಮ ದೇಶ ಬಿಟ್ಟು ಫ ನಮ್ಮ ದೇಶ ಬಿಟ್ಟು ನಾವು ಫಾರಿನ್ ದೇಶದಲ್ಲಿ ಸೆಟ್ಲ್ ಆಗ್ತೀವಿ ಅಂದರೆ ನಾವು ಅಂದ್ಕೊಂಡಷ್ಟು ಈಸಿ ಅಲ್ಲ. ನಾವೇನು ಅನ್ಕೊಳ್ತೀವಿ, ಓ ಫಾರಿನಲ್ಲಿ ಸೆಟ್ಲ್ ಆಗಿದ್ದಾರೆ, ಎನ್ ಆರ್ ಐ, ಬಿಂದಾಸ್ ಜೀವನ ಮಾಡ್ತಿರ್ತಾರೆ, ಅದೆಲ್ಲ ಸುಳ್ಳು. ಇಲ್ಲಿ ಪ್ರತಿಯೊಂದಕ್ಕೂ ಚೆನ್ನಾಗಿ ದುಡ್ಡು ಖರ್ಚು ಮಾಡಬೇಕು. ಆ್ಯಂಡ್ ಏನೇ ಮಾಡಿದ್ರು, ನಾವು ಎಷ್ಟೇ ದುಡಿದ್ರೂ ನಮ್ಮದು ಹೋಮ್ಲಿ ಅನ್ನೋದು ಮನೆ ಅಲ್ಲೇ ಭಾರತದಲ್ಲೇ ಕರೀತಾ ಇರುತ್ತೆ ನಮಗೆ.
ಹ್ಞೂ, ಮಿಸ್ ಆಗ್ತಾನೆ ಇರುತ್ತೆ. ಆಮೇಲೆ ಇಲ್ಲಿ ಎಲ್ಲ ಹೆಲ್ಪರ್ಸ್ ಎಲ್ಲ ಸಿಗಂಗಿಲ್ಲಲ್ಲ, ಅಂದ್ರೆ ಲೈಕ್ ಅಲ್ಲೆಲ್ಲ ಈಸಿಯಾಗೆಲ್ಲ ಸಿಗ್ತಿರ್ತಾರೆ.
ಹಾಂ,
ಇಲ್ಲಿ ನಾವು ಹಚ್ಬೇಕಂದ್ರೂ ಫಿಲಿಪೀನ್ಸ್ ಎಲ್ಲ ಬರ್ತಿರ್ತಾರೆ, ಲೈಕ್ ಹೌಸ್ಗೆಲ್ಲ ಕ್ಲೀನಿಂಗ್ ಎಲ್ಲ.
ಹ್ಞೂ,
ಬಟ್ ಒನ್ ಅವರ್ಗೆ ಎಷ್ಟು ಗೊತ್ತಾ ಇಲ್ಲಿ? ತ್ರೀ ಹಂಡ್ರೆಡ್ ಒನ್ ಅವರ್ಗೆ.
ಮುನ್ನೂರು ಅಂದರೆ ಏಳ್ನೂರು ಎಂಟುನೂರು.
ಹಾಂ, ತೌಸಂಡ್, ಹಾಂ, ಕ್ಲೋಸ್ ಟು ಹಾಂ ನೈನ್ ಹಂಡ್ರೆಡ್ ಏಯ್ಟ್ ಹಂಡ್ರೆಡ್ ಆ ಥರ.
ಹಾಂ, ಅಷ್ಟಾಗುತ್ತೆ. ಸೊ ಅಕ್ಕನೂ ಅಷ್ಟೇ, ಅಕ್ಕಂದು ಯೂಟ್ಯೂಬ್ ಚಾನಲ್ ಇದೆ, ಸಂಗೀತ Sangeetha vlogs Kannada.
ಪುರಿ ಒಂದು ಪ್ಲೇಟ್. ವ್ಲಾಗ್ಸ್ kannada ಅಂತ
ನೀವೇ ಹೇಳಬೇಕು, ನಿಮ್ಮ ನಮ್ಮ ಏಂಜಲ್ಸ್ಗೆ ನೀವೇ ಹೇಳಬೇಕು.
ಒಂದು ಹಂಗೆ ಒಂದು ಸ್ಮಾಲ್ ಯೂಟ್ಯೂಬ್ ಚಾನಲ್ ಇದೆ, ಸಂಗೀತ ವ್ಲಾಗ್ಸ್ kannada ಅಂತ, ನೋಡಿ ಚೆಕ್ ಮಾಡಿ.
ಸಂಗೀತ ವ್ಲಾಗ್ಸ್ kannada ಅಂತ. ದಯವಿಟ್ಟು ಯಾರ್ಯಾರು ಈ ವಿಡಿಯೋ ನೋಡ್ತಿದ್ದೀರಾ ಹೋಗಿ ಅವ್ರ ವಿಡಿಯೋಸ್ ನೋಡಿ, ಚೆಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಎಲ್ಲ kannada ಕಂಟೆಂಟ್ ಕ್ರಿಯೇಟರ್ಸ್ನ ಸಪೋರ್ಟ್ ಮಾಡಿ ಬೆಳೆಸಿ. ಇದು ನನ್ನ ಒಂದು ರಿಕ್ವೆಸ್ಟ್.
Thank you.
So ಇವತ್ತು ಅಕ್ಕನ ಜೊತೆ ನಾನು ಪೂರಿ ಮಾಡ್ತಾ ಇದ್ದೀನಿ. ಇವಾಗ ಅಡುಗೆ ಮನೆಗೆ ಪೂರಿಗೆ ಬಂದಿದ್ದೀವಿ.
ಹ್ಞೂ ಹ್ಞೂ
ಸೊ ನಿಮ್ಗಿಲ್ಲಿ ಇಂಡಿಯನ್ ರೇಷನ್ಗಳು ಎಲ್ಲಿ ಸಿಗುತ್ತಾ ಅಂದರೆ, ನಮಗೆ ಬೇಸಿಕಲಿ ನೀವು ಉತ್ತರ ಕರ್ನಾಟಕ, ನಿಮಗೆ ಗೋಧಿ, ಜೋಳ, ಅನ್ನ ಕಡಿಮೆ, ನೀವು ಜೋಳದ ರೊಟ್ಟಿ ಇದನ್ನು ಜಾಸ್ತಿ ತಿಂತೀರಾ.
ಹ್ಞೂ ಹ್ಞೂ ಹಾಂ, ಜಾಸ್ತಿ. ಹಾಂ,
ನಮ್ಮ ಕಡೆ ಎಲ್ಲ ಸ್ವಲ್ಪ ರಾಗಿ ಮುದ್ದೆ ಇವೆಲ್ಲ ಜಾಸ್ತಿ. ಸೊ ಎಲ್ಲ ಥರದ್ದು ಸಿಗುತ್ತಾ ಇಲ್ಲಿ?
ಇಲ್ಲಿ ನಾವು ಹೋಗಿ ಬಂದ್ವಲ್ಲ ಈಗ, ಅಲ್ಲಿ ಒಂದು ಗ್ರೋಸರಿ ಸ್ಟೋರ್ ಇತ್ತಲ್ಲ, ಅಲ್ಲಿ ಬೇಳೆ ಎಲ್ಲ ಸಿಗ್ತವೆ.
ಹಾಂ,
ಬಟ್ ಒಂದೊಂದು ಐಟಮ್ ಸಿಗಲ್ಲ. ಅಂದರೆ ಉದ್ದಿನ ಬೇಳೆ, ತೊಗರಿ ಬೇಳೆ ಎಲ್ಲ ಲೋಕಲಲ್ಲಿ ಸಿಗಲ್ಲ.
ಓಕೆ.
ಆಫ್ ಮಾಡಿದ್ದೀನಿ ನಾನು. ಓಕೆ. ಆಮೇಲೆ ನಮ್ದು ಏನೇನು ಸಿಗಲ್ಲಲ್ಲ ಅದು ಇಂಡಿಯನ್ ಸ್ಟೋರ್ ಅಂತ ಇರುತ್ತೆ. ಈ ಗೋಧಿ ಹಿಟ್ಟೆಲ್ಲನೂ ನಾವು ಅಲ್ಲಿಂದ ತೊಗೊತೀವಿ.
ಹಾಂ,
So ಅವೆಲ್ಲನೂ ಲೈಕ್ ನಮ್ಮಲ್ಲಿ ಇಂಡಿಯಾದಾಗ ಒಂದು ಫೋರ್ ಹಂಡ್ರೆಡ್ ಇತ್ತು ತಿಳ್ಕೊ, ಅಂದರೆ ಲೈಕ್ ಗೋಧಿ ಹಿಟ್ಟಿಗೆ ಐದು ಕೆ ಜಿಗೆ ಇಲ್ಲಿ ತ್ರೀ ಟೈಮ್ಸ್ ಕೊಡಬೇಕು.
okay. ಹಾಂ, ತೆಗಿಬೇಕಾ ಇದು?
ಇಲ್ಲ, ಅದು
ಹ್ಞೂ,
ಕಿಂಡರ್ ಗಾರ್ಡನ್ ಎಲ್ಲ.
ಟೂ ಮಂತ್ಸ್ ಬೇಬಿ ಅಂತನೂ ಅಂದರೆ ಬ್ರೆಸ್ಟ್ ಫೀಡ್ ಅಲ್ವಾ?
ಹಾಂ, ಅವರು ವಿತ್ ಹಾಂ ಅವರೆಲ್ಲನೂ ಕೊಡ್ತಾರೆ ಮಿಲ್ಕ್ ಎಲ್ಲ ಇದು ಮಾಡಿ.
ಓ,
ಇಲ್ಲಾಂದರೆ ಎಲ್ಲ ಇಲ್ಲೆಲ್ಲನೂ ವೈಪ್ಸ್ ಅಂದರೆ ವುಮೆನ್ಸ್ ಇರ್ತಾರಲ್ಲ, ಅವರು ಎಲ್ಲನೂ ಹಾಂ ಎಲ್ಲನೂ.
ವರ್ಕ್ ಮಾಡ್ತಾ ಇರ್ತಾರೆ. Okay okay.
So ಆ ಥರ. ಮತ್ತು ಅವೆಲ್ಲನೂ ತುಂಬ ಕಾಸ್ಟ್ಲಿ ಆ್ಯಕ್ಚುಲಿ. ಒನ್ ಮಂತಿಗೆ ಒನ್ ಮಂತಿಗೆ ತರ್ಟಿ ಫೈವ್ ಫೋರ್ಟಿ ತೌಸಂಡ್ ಎಲ್ಲ ಕೊಡ್ಬೇಕು ಅದಕ್ಕೆ.
ಅದಕ್ಕಾ?
ಹಾಂ, ಆಮೇಲೆ ಅದರಲ್ಲಿ ಮತ್ತೆ ನಮ್ಮದು ಇವರಂತೂ ಗೊತ್ತಲ್ಲ, ಡೈಪರ್ ಎಲ್ಲ three to four time change ಮಾಡ್ತಿರ್ತಾರೆ.
ಓಕೆ ಓಕೆ.
ಒಂದು ಆ ಟೂ ಟೂ ಅವರಲ್ಲಿ ಏನು ಮಾಡಿರಲಿಲ್ಲ ಅಂದ್ರೂ ತೆಗೆದೋಗಿತಾರೆ ಅದನ್ನ, ಆ ಥರ.
ಹಾಂ, ತೆಗ್ದು. ಹೌದಾ? ಟೈಮಿಂಗ್ಸು ಡೈಪರ್ ಚೇಂಜ್ ಮಾಡೋದಕ್ಕೆ.
ಹಾಂ, ಟೈಮಿಂಗ್ ಅವ್ರದ್ದು
ನಮ್ಮ ಕಡೆ ವೆಯ್ಟ್ ಎತ್ತ ನೋಡ್ತೀವಿ, ಆಮೇಲೆ
ಕರೆಕ್ಟ್ ಆಗಿಲ್ಲ ಅಂದರೆ ಮತ್ತೆ ಹಾಗೆ ಯೂಸ್ ಮಾಡ್ತೀವಲ್ಲ.
ಫಿಲ್ಲ. ಏಂಜಲ್ಸ್ ಏನು ಗೊತ್ತಾ, ನಾನು ಆಲ್ಮೋಸ್ಟ್ ನಮ್ಮ ದೇಶ ಬಿಟ್ಟು ಒಂದು ಟೆನ್ ಡೇಸ್ ಆಯ್ತು ಅಂದ್ಕೊಳ್ಳಿ. ಸೊ ಮೊದಲನೇ ಸಲ ನಾನು ನಮ್ಮ ಕರ್ನಾಟಕದವ್ರ ಮನೆ, ಕನ್ನಡದವ್ರ ಮನೆಗೆ ಬಂದು ಪೂರಿ ಸಾಗು ತಿಂತಾ ಇದ್ದೀನಿ. ಸ್ಮೆಲ್ಗೆ ನನಗೆ ಹೊಟ್ಟೆ ಒಳಗಡೆ ಎಲ್ಲ ಕರೀತಾ ಇದೆ ನನಗೆ.
ಅವ್ರು ಇವತ್ತು ಬ್ರೇಕ್ಫಾಸ್ಟ್ ಮಾಡಲ್ದೆ ಬಂದಿದ್ದಾರೆ ಮತ್ತೆ ಈ ಪುರಿ ತಿನ್ನಕ್ಕೆ
ಯಾ ಬ್ರೇಕ್ಫಾಸ್ಟಾ? ಹೌದು ನೋಡಿ, ಇಲ್ಲಿ ಪೂರಿ ತಿನ್ನೋದಕ್ಕೆ ನಾನು ಇವತ್ತು ಬೆಳಗ್ಗೆಯಿಂದ ಟಿಫನ್ನೇ ಮಾಡಿಲ್ಲ, ಡೈರೆಕ್ಟಾಗಿ ಬಂದು ಇಲ್ಲಿ ಪೂರಿ ತಿನ್ನಬೇಕು ಅಂತ ಹಂಗೆ ಬಂದಿದ್ದೀನಿ.
ಮಾಡಿಲ್ಲ ಅನ್ಸುತ್ತೆ ಅವರು.
ಆ್ಯಕ್ಚುಲಿ ಟೈಮ್ ಸಾಲಿಲ್ಲ ನನಗೆ, ಯಾಕಂದರೆ ಬೇ ಅಲ್ಲ ಹೇಳಿದ್ನಲ್ಲ ಮಧ್ಯರಾತ್ರಿ ಎಲ್ಲ ಎಚ್ಚರಿಕೆ ಆಗ್ತಿತ್ತಂತ.
ಹ್ಮ್. Correct correct.
So ನಾನು ಅಂದ್ಕೊಂಡಿದ್ದ ಟೈಮ್ಗೆ ನಂಗೆ ಎದ್ದೇಳೋಕ್ಕಾಗಿಲ್ಲ.
ಹ್ಮ್
ಸೊ ಅದಕ್ಕೆ ಅಯ್ಯೋ ಇನ್ನು ಇನ್ನೂ ಲೇಟ್ ಆಗೋದ್ರೆ ತುಂಬ ಕಷ್ಟ ಆಗುತ್ತೇನೋ ಅಂತ ನಾನೇನು ಅಂದ್ಕೊಂಡೆ, ಅಲ್ಲಿ ರೈಲ್ವೆ ಸ್ಟೇಷನಲ್ಲಿ ಎಲ್ಲಾದರೂ ಸೆವೆನ್ ಇಲೆವೆನಲ್ಲಿ ಅದು ನಾನು ನೂಡಲ್ಸ್ದು ರೆಡಿಮೇಡ್ ತಗೊಂಬಂದಿದ್ದು.
ಹ್ಮ್
ಸೊ ಬಿಸಿನೀರು ಹಾಕ್ಕೊಂಡು ಎಲ್ಲ ಲೈಟಾಗಿ ತಿನ್ಕೊಂಬಿಡೋಣ ಅಂದ್ಕೊಂಡೆ.
ಹ್ಮ್ ಹ್ಮ್ ಹಾಂ
ಬಟ್ ಅದು ನೀವು ಟ್ರೈನ್ ಬೇರೆ ಟೈಮ್ ಹೇಳಿದ್ರಲ್ಲ, ಅದು ಇನ್ನೊಂದು ಫೈವ್ ಮಿನಿಟ್ಸ್ ಏನೋ ಇತ್ತು ಅಷ್ಟೇ.
ಹಾಂ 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 ಬಸ್. ಓ, ಎಚ್ ಎಸ್ ಆರಿಂದ ಇದು ಸ್ಟೇಷನ್ಗೆ ಎಷ್ಟಿತ್ತು ಟೈಮು?
ಸೊ ಅದಕ್ಕೆ
ಫೈವ್ ಮಿನಿಟ್ಸ್ ಅಷ್ಟೇ ಅನ್ಸುತ್ತೆ, ಜಾಸ್ತಿ.
ಇಲ್ಲ, ವಾಕಬಲ್ ಅಲ್ಲ, like train timings frequency twenty minutes ಅಲ್ವಾ, ಮತ್ತೆ ಅದು ಮಿಸ್ ಆದರೆ ನೆಕ್ಸ್ಟ್ ಟ್ವೆಂಟಿ ಮಿನಿಟ್ಸ್ ಕಾಯಬೇಕಲ್ಲ ಅಂತ ಹೇಳಿ ನಾನು ಸೀಸ್ಬಿಟ್ಟೆ.
ಹಾಂ ಅಲ್ಲ. ಹಾಂ. ಓ ಓಕೆ. ಹ್ಞೂ ಹ್ಞೂ. ಒಂದು ಟೆನ್ ಫ್ಯಾಮ್ಲೀಸ್ ಇದಾವೆ ಮೇ ಬಿ. I think ಇಡೀ ತೈವಾನಲ್ಲೇ ಅನ್ಸುತ್ತೆ ಒಂದು ಕಮ್ಯುನಿಟಿಲಿ ಇಷ್ಟು ಇಂಡಿಯನ್ಸ್ ಇರೋದು. ಐ ಥಿಂಕ್ ಸೊ, ಯಾಕಂದರೆ ಯಾರೂ ಅಷ್ಟಿಲ್ಲ ಅಂದ್ರೆ.
ಹೌದಾ? ತುಂಬ ದೂರ ದೂರ.
ಹ್ಞೂ
ಹ್ಞೂ. ಮತ್ತು ಇವಾಗ ಇಂಡಿಯನ್ಸ್ ಎಲ್ಲ ಬೇರೆ ಬೇರೆ ಸ್ಟೇಟವ್ರು ಇರ್ತೀರಲ್ಲ, ಸೊ ಒಟ್ಟಿಗೆ ಹಬ್ಬ, ಗೆಟ್ ಟುಗೆದರ್ ಆ ಥರ ಏನಾದರೂ ಮಾಡ್ತಾ ಇರ್ತೀರಾ?
ಹ್ಞೂ. ಹಾಂ, ಮಾಡ್ತಿರ್ತೀವಿ. ಗರ್ಲ್ಸ್ ಎಲ್ಲ ಸೇರಿ ಮಾಡ್ತಿರ್ತೀವಿ.
ಓಕೆ, ಕಿಟ್ಟಿ ಪಾರ್ಟಿ.
ನೀವು ಬಂದದ್ದು ಮೊನ್ನೆ ಸೆಕೆಂಡ್ಗೆ ನಾವು ನವೆಂಬರ್ ಮಾಡಿದ್ವಿ, ಅಂದ್ರೆ ಕರ್ನಾಟಕ ರಾಜ್ಯೋತ್ಸವ.
ಹೌದಾ, ಇಲ್ಲೇ ಮಾಡಿದ್ರಾ?
ಹಾ ಹೌದು, ನಮ್ಮ ಕಮ್ಯುನಿಟಿಯಲ್ಲಿ ಜಾಸ್ತಿ ಇಲ್ಲ ಇಂಡಿಯನ್ ಕರ್ನಾಟಕದವರು, ಬಟ್ ನಾವು ಮೊನ್ನೆ ಸೇರಿದ್ದು ಒಂದು ಟ್ವೆಂಟಿ ಸೆವೆನ್ ಆಗಿದ್ರಷ್ಟೇ.
ಇಲ್ಲಿ kannada ಫ್ಯಾಮಿಲಿ ಎಷ್ಟಿದೆ? ಅದೇ ಜಾಸ್ತಿನೇ ಆಯ್ತು ಅದು, ಪರವಾಗಿಲ್ಲ.
ಹಾ ಅದೇ ಅಂದ್ರೂ ಸೊ ಬೇರೆದವರೆಲ್ಲ ತೆಲುಗುದವರೆಲ್ಲ ಎಲ್ಲಿ ನೋಡಿದ್ರು ಗೊತ್ತಲ್ಲ, ಹೆಚ್ಚಿರ್ತಾರೆ ಅವ್ರು ಸ್ವಲ್ಪ.
ಹೌದೌದೌದು.
ಸೊ ಅವ್ರದ್ದೆಲ್ಲ ಇದನ್ನಿದೆ ಅನ್ಸುತ್ತ, ರಿಜಿಸ್ಟರ್ಡ್ ಗ್ರೂಪ್ ಇದೆ.
ಓಕೆ, kannada ಅಂದರೆ ಎಲ್ಲಿ ಫ್ಲಾಗ್ ಹಾಯ್ಸ್ಟ್ ಮಾಡ್ತೀರಾ ನೀವು ಆ ಥರ ಕಮ್ಯುನಿಟಿದು ಏನಾದರೂ ಪ್ರೋಗ್ರಾಮ್ ಮಾಡಬೇಕಂದ್ರೆ?
ಅಂದರೆ ಲೈಕ್ ಕರ್ನಾಟಕ ರಾಜ್ಯೋತ್ಸವದ ನಾವು ಅಲ್ಲೇ ಜಸ್ಟ್ ಭುವನೇಶ್ವರಿದು ಫೋಟೋ ಇಟ್ಟು ಸ್ವಲ್ಪ ಪೂಜೆ ಮಾಡಿ ಒಂದು ಸ್ವಲ್ಪ ನಾಡಗೀತೆ ಎಲ್ಲ ಅಂದ್ರೆ.
ಹ್ಞೂ. ಅದೆಲ್ಲ ಇದೆ ಇಲ್ಲಿ ನಿಮ್ಮ ಹತ್ರ.
ಹಾಂ, ನಾನು ಮೊನ್ನೆ ಹಾಕಿದೆ, ಅಪ್ಲೋಡ್ ಮಾಡಿದೆ ವಿಡಿಯೋಸ್.
ನಾನು ಅದೇ ಟ್ರಾವೆಲಿಂಗಲ್ಲಿ ಇರ್ತೀನಲ್ಲ, ಸ್ವಲ್ಪ ಆನ್ಲೈನ್ ಬರೋದು.
ಹ್ಞೂ ಕರೆಕ್ಟ್. ನಿನ್ನೆ ನಿನ್ನೆನೇ ಹಾಕಿದ್ದೀನಿ.
ಹೌದಾ?
ಅದೇ ನೀವು ನಿನ್ನೆ ಬ್ಯುಸಿ ಇದ್ರಲ್ಲ ಮತ್ತೆ ಅದಕ್ಕೆ.
ಇಲ್ಲ, ನೋಡೇ ಇಲ್ಲ ನಾನು.
ಹಾಂ, ಸೆಕೆಂಡ್.
ಅದೇ ಹೇಳಿದ್ನಲ್ಲ ನಿನ್ನೆ, ಆ ಮಳೆಯಲ್ಲಿ ನೆಂದು ನಾನು ಎಲ್ಲಿ ಜ್ವರ ಗಿರ ಬಂದ್ಬಿಡುತ್ತೋ ಅಂದ್ಕೊಂಡ್ಬಿಟ್ಟೆ.
ಹೌದು ಹೌದು, ಮತ್ತೆ ನಿಮ್ಮದು ಪ್ಲ್ಯಾನ್ ಇದೆ ಅಲ್ಲ.
ಸೊ ಹಾಂ ನೋಡ್ರಿ, ಆಲ್ಮೋಸ್ಟ್ ಟೆನ್ ಡೇಸ್ ಆದಮೇಲೆ ನಮ್ಮ ದೇಶದ ಊಟ ಪೂರಿ ಸಾಗು.
ಹ್ಞೂ ಈ ಊಟಕ್ಕೆ ಕಾಯ್ತಾ ಇದ್ದೆ ನಾನು ಬೆಳಗ್ಗೆಯಿಂದ, ಏನೂ ತಿಂದೆ.
ಹೆಂಗಾಗಿದೆ ಗೊತ್ತಿಲ್ಲ ನಮ್ಮ ಮಾರ್ನಿಂಗ್.
ತುಂಬ ಚೆನ್ನಾಗಿದೆ ಅಕ್ಕ, ಫಸ್ಟ್ ಕ್ಲಾಸ್.
ಹ್ಞೂ
ಮತ್ತು ಏಂಜಲ್ಸ್, ನಾನು ಬೆಳಗ್ಗೆಯಿಂದ ಆಲ್ಮೋಸ್ಟ್ ಹತ್ತು ಗಂಟೆಯಿಂದ ಇವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಿದ್ದೀನಿ. ಲೈಕ್ ನನಗೆ ಯಾವುದೋ ಬೇರೆಯವ್ರ ಮನೆ ಬೇರೆಯವ್ರ ಥರ ಅನಿಸ್ತಾ ಇಲ್ಲ. ಲೈಕ್ ನಮ್ಮ ಕನ್ನಡಿಗರು ಕನ್ನಡಿಗರೇ ಹಿಂಗೆ, ನಮ್ಮ ಹಾಸ್ಪಿಟಾಲಿಟಿನೇ ಹಿಂಗಿರುತ್ತೆ. ಅವ್ರನ್ನ ಮೀಟ್ ಆಗಿದ ತಕ್ಷಣ ನಾನು ಎಷ್ಟೋ ವರ್ಷ ಆದಮೇಲೆ ನಮ್ಮ ಅಕ್ಕನ ಮೀಟ್ ಮಾಡ್ತಿದ್ದೀನೇನೋ ಅನಿಸ್ತು. ಆ್ಯಂಡ್ ಅವ್ರ ಮನೆಗೆ ಬಂದಿದ್ದು ನಾನು ನಮ್ಮ ನೆಂಟರು ಮನೆಗೆ ಬಂದಂಗೆ ಫೀಲ್ ಆಗ್ತಿದೆ. ಸೊ ವೆರಿ ಹೋಮ್ಲಿ ಆ್ಯಂಡ್ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಚೆನ್ನಾಗಿ ನೋಡ್ಕೋತಿದ್ದಾರೆ.
ನನಗೂ ನಿಮ್ಗೆ ಅದೇ ಫಸ್ಟ್ ನಾನು ಹೇಳಿದೆಲ್ಲ ಅಲ್ಲಿ ಬಸ್ಸಲ್ಲಿ ನನಗೆ ಅನ್ಸ್ಲೇ ಇಲ್ಲ, ಯಾರೋ ಫಸ್ಟ್ ಟೈಮ್ ಅನ್ಸ್ತೆ ಮೀಟ್ ಆಗ್ತಿದ್ದೀನಿ ಅಂತ. ಸೇವಿಂಗ್ಸ್ ಇಲ್ಲಿ ಅಂದ್ರೆ ಆಗುತ್ತಾ ಇಂಡಿಯನ್ಕಿಂತ? ಯಾಕಂದರೆ ಇಲ್ಲಿ ಒಂದು ಸ್ವಲ್ಪ ಟ್ಯಾಕ್ಸು ಕಡಿಮೆ ಇದೆ. ಅಂದರೆ ಲೈಕ್ ಅದು ಸ್ಲ್ಯಾಬ್ ಮೇಲೆ ಹೋಗುತ್ತೆ, ಅವ್ರ ಸ್ಯಾಲ್ರಿ ಎಷ್ಟಿರುತ್ತಲ್ಲ, ಸ್ಟಾರ್ಟಿಂಗು ಏಯ್ಟ್ ಪರ್ಸೆಂಟಿಂದ ಇದೆ.
ಹಾಂ,
ಏಯ್ಟ್ ಪರ್ಸೆಂಟ್ ಅಷ್ಟೇ ನೀವು ಟ್ಯಾಕ್ಸ್ ಪೇ ಮಾಡಬೇಕು.
ಓಕೆ.
ನಮ್ಮಲ್ಲಿ ಇಂಡಿಯಾದಾಗೆಲ್ಲ ಥರ್ಟಿ ಟ್ವೆಂಟಿ ಈ ಥರ ಎಲ್ಲ ಇದೆ.
ಓ
ಸೊ ಅದರಿಂದ ಒಂದು ಸ್ವಲ್ಪ ಉಳಿಯುತ್ತೆ, ಅಂದರೆ ಸೇವಿಂಗ್ಸ್ ಥರ ಆಗುತ್ತೆ.
ಹಾಂ,
ಆಮೇಲೆ ಇಲ್ಲಿ ಹೋ ಮನೆದು ಮೇಜರ್ ಅಂದರೆ ಥಿಂಗ್ಸ್ ಬಂದುಬಿಟ್ಟು ಮನೆ, ಸ್ಕೂಲು, ಆಮೇಲೆ ಒಂದು ಸ್ವಲ್ಪ ಗ್ರಾಸ್ರಿ, ಇಷ್ಟೇ ಮೇನ್ ಮೇಜರ್ ಇರೋದು.
ಓಕೆ, ಅದಕ್ಕೆ
ಅವೇ ಬಂದ ಕೂಡಲೇ ಟ್ವೆಲ್ ತೌಸಂಡ್ ಮಗನ ಸ್ಕೂಲು, ಆಮೇಲೆ ಟ್ವೆಂಟಿ ಫೈವ್ ತೌಸಂಡ್ ಇದು ಮನೆದು, ಆಮೇಲೆ gas bill, current bill, water bill two ಮಂತ್ಸಿಗೆ ಒಂದು ಸಲ ಬರುತ್ತೆ.
ಹ್ಞೂ ಓಕೆ.
ಸೊ ಅವು ಆನ್ ಆನ್ ಎವ್ರೇಜ್ ಎಲ್ಲ ಸೇರಿದರೆ maybe three to four thousand ಬರುತ್ತೆ ಕರೆಂಟ್ ಬಿಲ್ಲು.
ಹ್ಞೂ
ಇಲ್ಲಿ ಸಮ್ಮರಲ್ಲಿ ಎ ಸಿ ಬೇಕಾಗತ್ತೆ, ವಿಂಟ್ರಲ್ಲಿ ಹೀಟ್ರು.
ಓ, ಯಾವಾಗಲೂ ಆವ್ರೇಜ್ ಅಷ್ಟೇ ಇರುತ್ತೆ.
ಸೊ ಅಂದರೆ current bill on an average ಇರುತ್ತೆ, ಅಷ್ಟೇ ಇರುತ್ತೆ, ಸ್ವಲ್ಪ ಹೆಚ್ಚು ಕಡಿಮೆ. ಉಳ್ಕಿದ್ದು ವಾಟ್ರ್ ಬಿಲ್ಲು, ವಾಟ್ರಲ್ಲೂ ಅದು ವಿಂಟ್ರಲ್ಲಿ ಬಿಸಿ ನೀರು ಬೇಕಾಗತ್ತಲ್ಲ.
ಹ್ಞೂ
ಸೊ ಈ ಥರ on an average three to four thousand ಬರುತ್ತೆ. ಆಮೇಲೆ ಗ್ರಾಸ್ರೀಸು ಡಿಪೆಂಡ್ಸ್ ನೀವು ಯಾವ ಥರ ಇದು ಮಾಡ್ತೀರಾ ಆ ಥರ.
ಹ್ಞೂ
ಆಮೇಲೆ ಇಲ್ಲಿ ವೆಜಿಟೇಬಲ್ ಎಲ್ಲ ಒಂದು ಸ್ವಲ್ಪ ವಿಂಟ್ರಲ್ಲಿ ಕಡಿಮೆ ಇರುತ್ತೆ.
ಓಕೆ.
ಅದರ್ವೈಸ್ ಸಮ್ಮರಲ್ಲೆಲ್ಲ ಫುಲ್ ಒಂದೊಂದು ಸಲ ಅಂತೂ ಐದುನೂರು ರೂಪಾಯಿ ಕೆ ಜಿ ಈ ಥರ ಟೊಮೆಟೊ ಆಗಿತ್ತು.
ಸಮ್ಮರಲ್ಲಿ ಜಾಸ್ತಿ ಆಗೋಗುತ್ತಾ?
ಸಮ್ಮರಲ್ಲಿ ಸ್ವಲ್ಪ ಜಾಸ್ತಿ ಆಗುತ್ತೆ.
ಓಕೆ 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 ಅಂದರೆ ಅವಾಗ ಅಲ್ಲಿ ಡಿಮ್ಯಾಂಡ್ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ, ಇದು ಕಡಿಮೆ ಇರುತ್ತೆ ಅನ್ಸುತ್ತೆ.
ಹಾಂ ಹಾಂ ಮೇ ಬಿ ಆದರೆ ಲೈಕ್ ಹ್ಞೂ I think
ಬಟ್ ನಿಮ್ಮ ಇಲ್ಲಿ ಆಲ್ಮೋಸ್ಟ್ ನೀವು ತ ಯೂಸ್ ಮಾಡೋ ತರಕಾರಿ, ಫ್ರೂಟ್ಸ್ ಎಲ್ಲ ಇಲ್ಲಿದೇನೆ, ಯಾವುದು ಇಂಪೋರ್ಟೆಡ್ ಅಂತ ಯಾವುದೂ ಬರಲ್ಲ.
ಹ್ಞೂ ಹಾಂ, ಇಂಪೋರ್ಟೆಡ್ ಯೂಶ್ವಲಿ ನಾವು ಅದೇ ಇದಕ್ಕೆ ಲೋಕಲ್ ಮಾರ್ಕೆಟ್ಗೆ ಹೋಗ್ತೀವಿ. ಸಮ್ ಐಟಮ್ಸ್ ಎಲ್ಲ ಅಲ್ಲಿ ಸಿಗಂಗಿಲ್ಲಲ್ಲ. ಸೊ ಪೊಮೊಗ್ರಾನೆಟ್ ಎಲ್ಲ ವಿಂಟ್ರಲ್ಲಿ ಅಷ್ಟೇ ಬರುತ್ತೆ ಇಲ್ಲಿ.
ಓ,
ಲೋಕಲಲ್ಲಿ ಪೊಮೊಗ್ರಾನೆಟೇ ಸಿಗಲ್ಲ ನಮಗೆ. ನಾವು ಅದೇ ಮಲೇಷ್ಯಾಗೆ ಹೋದಾಗೆಲ್ಲ ಅಲ್ಲಿ ನೋಡಿ ಫುಲ್ ಖುಷಿ ಆಗ್ಬಿಟ್ಟಿತ್ತು ನಂಗಂತೂ ಅದೇ ಅಲ್ಲೆಲ್ಲ. ಸೊ ಅದೊಂದು ಮಿಸ್. ಆಮೇಲೆ ಉಳ್ಕಿದ್ದೆಲ್ಲ ಆಲ್ಮೋಸ್ಟ್ ಸಿಗ್ತಾವೆ ಫ್ರೂಟ್ಸ್. ಇಲ್ಲಿ ನಮ್ಮ ಇಂಡಿಯಾಕ್ಕಿಂತನೂ ಡಿಫ್ರೆಂಟ್ ಡಿಫ್ರೆಂಟ್ ಇದಾವೆ ಸ್ವಲ್ಪ. ಸೊ ಆ ಥರ ಏನು ಪ್ರಾಬ್ಲಮ್ ಇಲ್ಲ.
ಮತ್ತು ನೀವು ಲಾಸ್ಟ್ ಟೈಮ್ ಇಂಡಿಯಾಗೆ ವಿಸಿಟ್ ಮಾಡಿದ್ದು?
ಲಾಸ್ಟ್ ಟೂ ಇಯರ್ಸ್ ಬ್ಯಾಕ್. ಇನ್ನು ನೆಕ್ಸ್ಟ್ ಹೋಗೋದು ಪ್ಲ್ಯಾನ್ ಇದೆ ಜನವರಿಗೆಲ್ಲ.
ಜನವರಿಗೆ ಬರ್ತಾ ಇದೆ.
ಹಾಂ ಹಾಂ ಓಕೆ, ಹಾಂ, ಶೋರ್ ಶೋರ್, ಓಕೆ.
ಬಂದಾಗ ನನ್ನ ಮೀಟ್ ಮಾಡಿ ಆಯಿತಾ? ನೀವು ಬೆಂಗಳೂರಲ್ಲಿ ಇದ್ದಾಗ ಹೇಳಿ, ನಾನೇ ಬರ್ತೀನಿ ನಿಮ್ಮನ್ನ ಮೀಟ್ ಮಾಡೋಕ್ಕೆ. ನೋಡ್ರಿ, ನಮ್ಮ ದೇಶದ ಎಸ್ಪೆಷಲಿ ಕರ್ನಾಟಕ ಬೆಂಗಳೂರಲ್ಲಿ ಪುಳಿಯೋಗರೆ ಪ್ರಸಾದಕ್ಕೆ ಫೇಮಸ್ಸು. ಸೊ ಪುಳಿಯೋಗರೆ ತಿಂತಾ ಇದ್ದೀನಿ ನಾನು.
ಯೂಟ್ಯೂಬ್ ಪುಳಿಯೋಗರೆ ಅಲ್ಲ ಇದು?
ಹಾಂ, ಆಲ್ಮೋಸ್ಟ್ ಅದು ನೋಡಿ ಮಾಡಿದ್ದೆ.
ಹ್ಞೂ
ಸ್ವಲ್ಪ ಹುಳಿ ಕಡಿಮೆ ಆಗಿದೆನಾ?
ಚೆನ್ನಾಗಿದೆ ಅಲ್ಲ? ಇದು ಬೆಲ್ಲನೂ ಹಾಕಿದ್ದೀರಾ ಅಲ್ವಾ ನೀವು?
ಬೆಲ್ಲ ಹಾಕಿಲ್ಲ, ಸ್ವಲ್ಪ.
ಇಲ್ಲಿ ಸಿಗುತ್ತಾ ಹುಣಸೆ ಹಣ್ಣೆಲ್ಲ ಸಿಗುತ್ತಾ ಇಲ್ಲಿ?
ಹ್ಞೂ, ಹುಣಸೆಹಣ್ಣು ಸಿಗುತ್ತೆ.
ಸೊ ನಿಮ್ಗೆ ಎ ಟು ಝೆಡ್ ಎಲ್ಲ ತರಕಾರಿನೂ ಸಿಗುತ್ತೆ.
ಆಲ್ಮೋಸ್ಟ್ ಸಿಗುತ್ತೆ ಅನ್ಬೋದು. ಅದು ಒಂದೊಂದು ಇರ್ತಾವಲ್ಲ ಅಷ್ಟು ಬಿಟ್ಟರೆ ಬೇಸಿಕ್ ನೀಡ್ಸ್ ಎಲ್ಲ ಇರುತ್ತೆ, ಅದೆಲ್ಲ ಸಿಗುತ್ತೆ.
ಹಾಂ, ಮಾತಾಡು. ಯಾರು ನಾನು? ಲಕ್ಷ್ಮಿ ಅಕ್ಕ. ಚಳಿ ಆಗ್ತಿದ್ಯಾ? ಬಾಯ್ಲಿ. Belated birthday wishes to you.
Wow. Thank you.
Tanvi ಅಕ್ಕ ಎಲ್ಲಿ?
Can we go? Many
ಮನೆಗೆ ಹೋದ್ಲು. ಸೊ ಇದು ತನ್ವಿ, ಸಂಗೀತ ಅಕ್ಕ ಅವರ ಮಗಳು. ಆ್ಯಂಡ್ ಇದು ರಿಯಾಂಶ್. ರಿಯಾಂಶ್, ನೀನು ನಂಗೆ ಆಗ್ಲೇನೂ ಹಾಯ್ ಹೇಳಿಲ್ಲ ರಿಯಾಂಶ್.
Hi, Lakshmika.
So ನೋಡಿದ್ರಲ್ಲ ಇವರ ಆತಿಥ್ಯ ಹೇಗಿತ್ತು ಅಂತ. ನಿಜ ನನಗಂತೂ ನಮ್ಮ ಕನ್ನಡದವ್ರ ಮನೆಗೆ ಬಂದು ಸಿಕ್ಕಾಪಟ್ಟೆ ಖುಷಿ ಆಯಿತು. ನಿಮಗೂ ಅಷ್ಟೇ, ನನ್ನ ವಿಡಿಯೋದಲ್ಲಿ ಫಾರಿನಲ್ಲಿರೋ ಕನ್ನಡದವ್ರ ಮನೇನ ನಾನು ತೋರಿಸಿದ್ದು, ಅವ್ರನ್ನ ಮೀಟ್ ಮಾಡಿಸಿದ್ದು ನಿಮಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ ಏಂಜಲ್ಸ್.
ಎಷ್ಟು ಹಂಗೆ ಈಗ ಬೇಕಾರೆ.
ಆದಷ್ಟು ನನಗೇನು ಗೊತ್ತಿತ್ತು ಮತ್ತು ಕಮೆಂಟ್ಸಲ್ಲಿ ನೀವೆಲ್ಲ ಏನು ಕೇಳಿದ್ರಿ ನನಗೆ ಮೆಸೇಜ್ಗಳು ಮಾಡಿ, ಅಷ್ಟು ಡೀಟೇಲ್ಸ್ನ ನಾನು ಕೇಳಿದ್ದೀನಿ. ಇನ್ನೂ ಏನಾದರೂ ಮಾಹಿತಿಗಳು ಬೇಕು ನಿಮಗೆ, ಎಸ್ಪೆಷಲಿ ತೈವಾನ್ ರಿಲೇಟೆಡು, ಇಲ್ಲಿ ಕೆಲಸ ಹುಡ್ಕೊಳ್ಳೋದು ಮತ್ತು ಇಲ್ಲಿನ ವೀಸಾ ಬಗ್ಗೆ, ವರ್ಕ್ ಪರ್ಮಿಟ್ ಬಗ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದು ಓದ್ತಾ ಇರೋ ಸ್ಟೂಡೆಂಟ್ಸ್ಗೆ ಯಾರಿಗಾದ್ರೂ ಇಲ್ಲಿ ಜಾಬ್ ಆಪರ್ಚುನಿಟೀಸು ತುಂಬ ಇದೆ. ಇಲ್ಲಿನ ಸರ್ಕಾರ ಹೊರಗಡೆಯವ್ರನ್ನ ಇನ್ವೈಟ್ ಕೂಡ ಮಾಡ್ತಿದೆ. ಆ ಥರ ಇಂಟ್ರೆಸ್ಟ್ ಇದ್ದರೆ ಸೊ ನೀವು ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಗೊತ್ತಲ್ಲ. ಸೊ ಸಂಗೀತ ಅಕ್ಕ ಅವರ ಯೂಟ್ಯೂಬ್ ಚಾನಲ್ ಇದೆ, ಅವ್ರನ್ನ ಹೋಗಿ ಕಾಂಟ್ಯಾಕ್ಟ್ ಮಾಡಿ, ಅಂದರೆ ಕಮೆಂಟ್ಸ್ ಹಾಕಿ, ಇಲ್ಲ ಅವ್ರಿಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ ಅವ್ರನ್ನ ಫಾಲೋ ಮಾಡಿ. ಸೊ ಆ ಥರ ಇನ್ ಡೀಟೇಲ್ ಏನಾದರೂ ರಿಲೇಟೆಡ್ಸ್ ಇದ್ದರೆ ಅವರು ನಿಮಗೆ ಸಾಲ್ವ್ ಮಾಡ್ತಾರೆ, ಹೆಲ್ಪ್ ಮಾಡ್ತಾರೆ. ಸೊ ನೋಡ್ರಿ, ಇದು ಇವರಿರುವಂತಹ apartment. Hello, hi,
Hello, hi, you are so beautiful.
thank you so much. ಓ, ಸಿಕ್ಕಾಪಟ್ಟೆ ಅಕ್ನಾಲೆಜ್ಮೆಂಟ್ ಮಾಡ್ತಾರೆ ನಮ್ಮ ಬ್ಯೂಟಿನ. ಇಲ್ಲಿಗೆ ಬಂದರೆ ನೋಡ್ರಿ ನಾವು ಚೆನ್ನಾಗಿದ್ದೀವಿ ಅಂತ ನಮ್ಗೊಂದು ಕಾನ್ಫಿಡೆನ್ಸ್ ಬರುತ್ತೆ. ಈ ದೇಶದಲ್ಲಿ ಕಸಕ್ಕೆ ಅಂತಲೇ ಒಂದು ಸಿಸ್ಟಮ್ ಇದೆ. ಸೊ ಇವಾಗ ನಮ್ಮಲ್ಲೂ ಹೊಸದಾಗಿ ಹಸಿ ಕಸ, ಒಣ ಕಸ ಅಂತ ಕಲೆಕ್ಟ್ ಮಾಡ್ತಿದ್ದಾರೆ. ಆದರೂ ಅದನ್ನು ಸರಿಯಾಗಿ ಯಾರೂ ಕೊಡ್ತಾ ಇಲ್ಲ. ಮನೆಯವರು ಕ ಪ್ಯಾಕ್ ಮಾಡಿ ಅಂತ ಗ ಸರ್ಕಾರ ಕಂಪ್ಲೇಂಟ್ಗಳು ಮಾಡ್ತಿದೆ. ಸೊ ಇಲ್ಲಿನ ಕಸ ಸಿಸ್ಟಮ್ ಕೇಳಿದ್ರೆ ನೀವು ಶಾಕ್ ಆಗಿ ಹೋಗ್ತೀರಾ. ಸೊ ಓವರ್ ಟು ಅಕ್ಕ. ಅಕ್ಕ ಹೇಳ್ತಾರೆ, ಬನ್ನಿ ಅಕ್ಕ.
ಅದೇ ಇಲ್ಲೆಲ್ಲ ಸೆಪ್ರೇಟ್ ಆಗಿ ಡ್ರೈನು ಸೆಪ್ರೇಟ್ ಆಗಿ, ಅಂದರೆ ಬಾಟಲ್ಸು.
ಇದು ವೇಸ್ಟ್ ಬಾಟಲ್ಸು, ಇದು ವಡಾ ಪ್ಲಾಸ್ಟಿಕ್ ನೋಡಿ, ಈ ಥರ ಪ್ಲಾಸ್ಟಿಕ್ಕು, ವಡಾ ಪ್ಲಾಸ್ಟಿಕ್ ಒಳಗೆ ಹಾಕಿದ್ದಾರೆ ನೋಡಿ ಈ ಥರ.
ಹ್ಞೂ ಹ್ಞೂ ಹಾಂ, ಲೈಟ್ ಪ್ಲಾಸ್ಟಿಕ್, ಹಾರ್ಡ್ plastic. ಹ್ಞೂ
ಸೊ ಇದು ಈ ಥರ ಫುಡ್ಡು ಅದು ಇದು ಆರ್ಡ್ರ್ ಮಾಡ್ಕೊಂಡು ತಿಂತೀವಲ್ಲ, ಅದನ್ನೇ ಪ್ಲಾಸ್ಟಿಕ್ ಅಂತ ಕನ್ಸಿಡರ್ ಮಾಡೋಕ್ಕಾಗಲ್ಲ. ಇದು ಬರೀ ವಾಟ್ರ್ ಬಾಟಲ್ಸು, ಇದು ಕವರ್ಸು, ಪ್ಲಾಸ್ಟಿಕ್ ಕವರ್ಸ್ ಏನೋ ಇಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ನೋಡಿ ಗ್ಲಾಸು, ಗ್ಲಾಸ್ ಕಸನೇ ಸಪ್ರೇಟ್. ಆ್ಯಕ್ಚುಲಿ ಇದನ್ನೆಲ್ಲ ಹಂಗಂಗೆ ಎಲ್ಲ ಒಟ್ಟಿಗೆ ಕಸ ಹಾಕ್ಬಿಡ್ತೀವಿ, ಅದು ಪ್ರಾಣಿಗಳಿಗೆ ಎಸ್ಪೆಷಲಿ ಬೆಕ್ಕು ನಾಯಿಗಳಿಗೆ ಎಷ್ಟು ಹಿಂಸೆ ಆಗುತ್ತೆ.
ಹ್ಮ್
ಇದು ವೇಸ್ಟ್ ಲೈಟು, ಸೊ ಲೈಟ್ಗಳಿಗೆ ಅಂತ ಇನ್ನು ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಹೋಗಿದ್ದಾರೆ ಕಸನ.
ಹ್ಮ್ ಹ್ಮ್
ಸೊ ಇದು ಲೈಟ್ ಕಸ, ಇದು ಟಿನ್ನು ಅಲ್ಯೂಮಿನಿಯಂ ಕಸ, ಇದು ಇಲ್ಲ ಅಲ್ಯೂಮಿನಿಯಂ ಕಸ, ಇದು ಅಲ್ಯೂಮಿನಿಯಮು, ಇದು ಪೇಪರು.
ಟಿನ್ ಇರುತ್ತಲ್ಲ, ಖಾಲಿ ಆಗಿದೆ ಅಲ್ಲ ಅದು. ಇದು ಬಾಕ್ಸ್. ಹ್ಮ್ ಇಲ್ಲಿದಾವ ನೋಡಿ.
ಸೊ ಪೇಪರ್ ಅಂದರೆ ಕಾಟನ್ ಪೇಪರ್ಸ್ ಬರ್ತಾವಲ್ಲ ನಮಗೆ ಆನ್ಲೈನ್ ಅಮೆಝಾನ್ ಆರ್ಡರ್ಸ್ ಮಾಡಿದ್ರೆ, ಸೊ ಅಂಥ ಪೇಪರ್ ಕಸ.
ಹ್ಮ್
ಇದೆರಡೇನೋ ಇದೆ, ಸಾರಿ
ಇದು ಅದೇ ಇದೆ ಇದು.
ಇದು ಅದೇನಾ? ಓಕೆ ಓಕೆ, ಈ ಮೂರು ಪೇಪರ್ ಕಸ.
ಹ್ಮ್ ಇಲ್ಲಿ ಅದು ಕ್ಲಾತ್ಸ್ ಎಲ್ಲ ಇರ್ತಾವಲ್ಲ, ಅದು ಹಾಕ್ತಾರೆ.
ಹಾಂ
ಅದ್ರ ಚಲೋ ಕಂಡೀಷನ್ ಇದ್ರೆ ಅವರು ಹಿಂಗ ಬೇರೆ ಕಂಟ್ರಿ, ಆಫ್ರಿಕಾ ಅವೆಲ್ಲ ಇರ್ತಾವಲ್ಲ ಆ ಸೈಡ್ ಎಲ್ಲ, ಅಂದ್ರೆ ಲೈಕ್
ಹ್ಞೂ ನೋಡಿ ಇದೆ ಎಷ್ಟೊಂದು ಜನ ಹಾಕಿದ್ದಾರೆ. ನೋಡಿದ್ರಲ್ಲ, ನಮ್ಮ ಕಡೆ ಹಸಿ ಕಸ ಒಣ ಕಸನ ಬೇರೆ ಮಾಡಿಕೊಡ್ರಿ ಬೇರೆ ಮಾಡಿಕೊಡ್ರಿ ಅಂತ ಪ್ರತಿದಿನ ಬೆಳಗ್ಗೆ ಹಾಡು ಹಾಕೊಂಬಂದು ರೋಡ್ ರೋಡಲ್ಲಿ ಅಂಕಲ್ ಆಂಟಿಗಳು ಕೇಳ್ತಿರ್ತಾರೆ ಲಗೇಜ್ ಆಟೋಗಳಲ್ಲಿ ಬಂದು. ಇಲ್ಲಿ ಈ ಥರ ಸಿಸ್ಟಮ್ ಮಾಡಿದ್ದಾರೆ, ಸರಿಯಾಗಿ ಕಸ ಹಾಕಿಲ್ಲ ಅಂದರೆ C C T V camera ಇದೆ, ಯಾರು ರೆಸಿಡೆಂಟ್ ಬಂದಿದ್ದಾರೆ ಅಂತ ಗೊತ್ತಾಗುತ್ತೆ.
ಮೂರ್ ಇದಾವೆ ಇಲ್ಲಿ ನೋಡಿ, ಇಲ್ಲೊಂದಿದೆ, ಇಲ್ಲೊಂದಿದೆ, ಅಲ್ಲೊಂದು
ಓಕೆ, ಒಂದು ಎರಡು ಸಾರಿ ಒಂದು ಎರಡು ಒಳಗೊಂದು ಮೂರು.
ಒಳಗಡೆ ಒಂದು
So C C T V camera ನೋಡ್ತಾರೆ, ಯಾವ ಟೈಮಲ್ಲಿ ಕಸ ಬಿತ್ತು, ಯಾರು ಬಂದು ಹಾಕಿದ್ರು ಅಂತ ನೋಡಿ ಕ್ಯಾಕರ್ಸ್ ಮಕ್ಕುಗ್ದು ಫೈನ್ ಹಾಕ್ತಾರೆ.
ಅಲ್ಲಿ.
ಹಸಿ ಇದು ಹಸಿ ಕಸ ಸೆಕ್ಷನ್ ಇದೆಲ್ಲ.
ಹ್ಮ್ ಹಿಂಗೆ ತಗೊಂಡ್ ಹೋಗ್ತಾರ ಅವರು.
ನೈಸ್, ಹಿಂಗೆ ಎತ್ಕೊಂಡು ಹೋಗ್ತಾರೆ.
ಅದೇ
ನೋಡ್ರಿ ನೋಡ್ರಿ, ತೈವಾನ್ ದೇಶದಲ್ಲಿ ಕಸನ ಹಿಂಗೆ ಕಲೆಕ್ಟ್ ಮಾಡ್ತಾರೆ.
ಸೈಡರ್ ಹೊರಗೆ ಇಲ್ಲಿ ಬಂದು ಹಾಕಿದ್ರೆ ಆರ್ ಸಿಕ್ಸ್ ತೌಸಂಡು, ಇನ್ಸೈಡ್ ಅವರು ಇನ್ಸೈಡ್ದವರು ಮಿಸ್ ಮಾಡಿದ್ರೆ ಫೈವ್ ಹಂಡ್ರೆಡು.
ಓ
ಆ ಥರ.
ಓಕೆ ಓಕೆ.
ಔಟ್ಸೈಡ್ ಅವ್ರು ಯಾರು ಬರಲ್ಲ, ಬಟ್ ಗೊತ್ತಿಲ್ಲ ಒಂದ್ ಸ್ವಲ್ಪ ಈಗ.
ಇಲ್ಲ, ಇದೆಲ್ಲ ಆ್ಯಕ್ಚುಲಿ ಈ ಕಸದ ಸಿಸ್ಟಮ್ ಎಲ್ಲ ಸ್ವಲ್ಪ ಈ ಅಪಾರ್ಟ್ಮೆಂಟ್ಗಳಲ್ಲೆಲ್ಲ ಬಂದಿದೆ ಬಂದಿದೆ ಬಟ್ ಏನಂದರೆ ಈ ಇಂಡಿವಿಜುವಲ್ ಮನೆಗಳು ಜಾಸ್ತಿ ನಮ್ಮ ಕಡೆ.
ಹ್ಮ್ ಹಾ, ಇಂಡಿಯಾದಲ್ಲೂ ಬಂದಿದೆ ಹೌದು. ಹಾ ಹಾ.
ಸೊ.
ಓಟ್ ಬತ್ತೀಯಾ? ಟಾಟಾ.